Welcome back to my channel. ಬನ್ನಿ ಇವತ್ತಿನ ಏನು ನಡೆಯುತ್ತೆ ಅಂತ ನೋಡೋಣ ರೀ. ಏನು ಮಾಡಕತ್ತಿ ಯಾರಿಪ್ಪ?
ಹ್ಞೂ.
ಹಾಂ.
ಬೇಕು ಹಾಲು.
ಬೇಕು ಹಾಲು ಅಲ್ಲಿ ಕುಡ್ಸಾಕತ್ತೆ, ಕೆಳಗಿಟ್ಟು ಕುಡಿಯಂಗಿಲ್ಲ ಅದು. ಇಲ್ಲಿ ಕಡೆಗಿಟ್ನಿ ಅಂದ್ರೆ
ಅವ್ ಮತ್ತೆ ಜಗಳ ಮಾಡ್ತಾವ.
ಒಂದು ಅವ್ರ ಮನೆ ಕಟ್ ಕಳಿಸ್ಬಿಡು ಅದನ್ನ ಬೆಕ್ಕು ಸಣ್ಣದು.
ಪಾಪ.
ಅಯ್ಯ ಪಾಪ ಅಂತಂದ್ರೆ ಮತ್ತೆ ಎರಡು ಜಗಳ ಮಾಡ್ತಾವು. ಮನ್ಯಾಗ ಜಗಳ ಮಾಡಬಾರ್ದಮ್ಮ ಬೆಕ್ಕು.
ನೋಡೋಣ ತಡಿ, ಜಗಳ ಮಾಡಲ್ಲ.
ಜಗಳ ಮಾಡಲ್ಲ.
ಹ್ಞೂ. ಪಿ.
ಪೀರ ಚೋಡು ಮಸ್ತ್ ಎರಡು ಇಟ್ಕಂತ ಆತ್ರಿ. ಅಲ್ಲಿ ಹೆಚ್ಚಿತ್ರಿ ಪನ್ ಹೊಗಿ ಎದ್ಬಿಟ್ಟೈತೆ ನೋಡ್ರಿ. ನಿನ್ನೆ ನಮ್ಮ ಪರಿನ ಕುಟ್ಕೊಂಬಂದು ಅಡುಗೆ ನೋಡ್ರಿ ಇಲ್ಲಿ ಎಂತ ಐತ್ರಿ. ಇನ್ನೂ ಅನ್ನ ಸಾರು ಪಲ್ಯ ಹಂಗೈತ್ರಿಪ್ಪ. ಇಲ್ಲಿ ನೋಡ್ರಿ ಅಳ್ವಿ ರೆಡಿ ಆತ್ರಿ. ಹಾಲು ಹಾಕಿ ಕೊಟ್ಬಿಡ್ತೀನಿ. ಇಲ್ಲಿ ಇದು ಹೆಸರು ಬೇಳೆ ಕುದಿಯಕ್ಕೆ ಹಾಕಿದೈತ್ರಿ. ಸಬ್ಬಸ್ಗಿ ಪಲ್ಯ ಮಾಡ್ದಂತ್ರ ಅಲ್ಲಿಪ್ಪ. ನಮ್ಮ ಅವ್ವ ಹೆಚ್ಚಾಕತ್ತಾಳ್ರಿ ಸಬ್ಬಸ್ಗಿ ರೀ. ಈಗೆಲ್ಲ ಮನೆ ಸಾಸಾತು, ನಿನ್ನೆಲ್ಲ ಹಾಸಿಗೆ ಪಾಸಿಗೆ ಎಲ್ಲ ತೊಳೆದಾತು, ಎಲ್ಲ ಮುಗೀತ್ರಿಪ್ಪ ಅದು ಕೆಲಸ ಮನೆದಂತ. ಈಗೇನಪ್ಪ ಅಂದ್ರೆ ಮಾರ್ಕೆಟಿಂಗ್ ರೀ. ಈಗಿನ ಮಾರ್ಕೆಟಿಂಗ್ ರೀ ನಮ್ದು. ಆರಿಫ ಏನೋ ತೊಗೊಂತಾನ್ರಿ ಫಸ್ಟಿಗೆ. ಆರಿಫ್ ಅಂದು ನನ್ನ ದೊಡ್ಡ ಮಗಳದು ಮಾರ್ಕೆಟಿಂಗ್ ಮುಗಿಸ್ಬಿಡ್ತೀನಿ. ಮಾರ್ಕೆಟ್ ಏನೈತೋ ಏನೋ ಇಲ್ಲ ಗೊತ್ತಿಲ್ಲ ರೀ. ಒಟ್ಟು ಮೊನ್ನಿದ್ದ ನನ್ನ ಗಂಟು ಬಿದ್ದಾಳ್ರಿ ಆಕಿ, ಬಾ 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 ಹೋಗೋಣ ಅಂತಂದು. ಆಕಿದೇನು ರೀ ಇಲ್ಲದವಲ್ರಿ ಉಚ್ಚಿಲ್ಲ, ಇವಕ್ಕೆಲ್ಲ ಒಂದೊಂದು ಡಬ್ಬಿ ತೊಗೊಂಬಂದು ಅವನ್ನೆಲ್ಲ ಡಬ್ಬಿ ಒಳಗೆ ಸುರುವಿ ಇಲ್ಲಿ ಶಿಫ್ಟ್ ಮಾಡಬೇಕು ಅಂತಂದ್ರಿ. ಇಲ್ಲಿ ಇವೆಲ್ಲ ತೆಗೆದು ಇಲ್ಲಿ ಶಿಫ್ಟ್ ಮಾಡಿಬಿಡ್ಬೇಕಂತ ಹಾಕಿದ್ರಿ. ಇಲ್ಲೆಲ್ಲ ಕುಲ್ಲ ಮಾಡ್ಬೇಕಂತಂದ್ರಿ. ನೋಡ್ರಿ ಅಂಥ ದೊಡ್ಡ ದೊಡ್ಡ ಡಬ್ಬಿ ಸಿಗ್ಬೇಕಲ್ರಿ. ಪ್ಲಾಸ್ಟಿಕ್ಕಿನೂ ತೊಗೊಳೋಣ ಅನ್ನಕತ್ತಾಳ್ರಿ ಆಕಿ. ನೋಡೋಣ್ರಿ, ಹೋಗೋಣ್ರಿ ಮೊದ್ಲು ಹುಬ್ಳಿಗಾರ ಹೋಗಿ. ಆಕೆ ಎಲ್ಲ ರೆಡಿ ಆದ್ರಿ. ಈಗ ನಾನು ರೆಡಿಯಾಗಿ ಹೋಗ್ತೀನಿ ರೀ. ಇಲ್ಲ ಮಾವ ಚೌಳಿಕಾಯಿ ಸುಸಾಕತ್ತಾಳ್ರಿ. ಅಮ್ಮ ಮನ್ಕೊಂದಾರ, ಉಪ್ಪಿಟ್ಟದು ತಿಂದ್ರವ್ರು. ಗಂಗೆ ಬರ್ರಿ ಹೋಗನ್ರಿ. ವಲ್ರಿ ನೀವು ಐಸ್ ನೀರು ಬರ್ತಾರ ನೋಡ್ರಿ ಮೀನು.
ಫೂಲಾಂದೆ ಕತೆ.
ಇಲ್ಲಿ ದುರ್ಗದ ಬೈಲಿ ಬಂದೀವಿ ನೋಡ್ರಿ ನಾವು. ಇಲ್ಲಿ ಅದಾವ ನೀ ತೊಗೊಳಂತ ಡಬ್ಬಿ ಅದ ನೋಡ ಅಲ್ಲಿ ಅಚ್ಚ ಕಡೆ ದೊಡ್ಡ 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 ದೊಡ್ಡದು ಅಲ್ಲ. ಚಂದ ನೋಡು. ಹೆಂಗೆ ಕೊಡ್ತಾರೆ ಕೇಳೋಣ ಅಂತೇಳಿ ಕೇಳ್ತಾವ. ಇವು ಕಪ್ ಇದಿಲ್ಲ ಹಿಡಿಕಿಲ್ಲ ನಾ ಕಪ್ಪಿಗೆ ಅವಕ್ಕ. ಇಲ್ಲಿ ಕೆಳಗಡೆ ಹೋಗ್ತಿರು. ಇದೊಂದು ತೊಗೊಂಡ್ಬಿಡ್ತೀನಿ ರೀ ಇಂಥ ಸಣ್ಣ
ಸ್ಟೂಲ್ ತಗೋಬೇಕಂದ ಅಮ್ಮಿ.
ಸ್ಟೂಲ.
ಎಕ್ ಸ್ಟೂಲ್ ಏನ?
ಎಷ್ಟು ದೊಡ್ಡ ಅದ ಇವು?
ಇವು ಸಣ್ಣ ಸಣ್ಣ ಇಲ್ಲ ನಾನು.
ಅದ ಎತ್ತರಿಲ್ಲ ಅವು. ನೋಡಂಬ ನೋಡ, ಎಲ್ಲ ಕಾಜಿನ ಕಪ್ಗಳು ಇಲ್ಲ ನೋಡರಿಪ್ಪ.
ಹಾಂ.
ಅದೇ ಕಾಜಿನ ಕಪ್ಪು. ಡಬ್ಬಿ ಚಂದ ಅದರಿಪ್ಪ ಇವು.
ಅಯ್ಯೋ, ಶಾಂಪೂ ದಾಲ್ನೆ
ಇವುದ
ಶಾಂಪೂ ಹಾಕೋದೇನಿದೆ?
ಹ್ಯಾಂಡ್ ವಾಶ್ ಅಂತಾರಲ್ಲ ಅದು.
ಏನದ?
ಅಲ್ಲೇ ನೋಡರಿಪ್ಪ, ನೀ ತೊಗೋಬೇಕಂತಂದ ಡಬ್ಬಿ ದೊಡ್ಡ.
ದೊಡ್ಡ ದೊಡ್ಡ.
ಹ್ಞೂ, ಹೆಂಗೆ ಒಂದು ಕೊಡ್ತಾರೆ ನೋಡುವ. ಕೇಳ ನೋಡಿ, ಕೇಳ ನಡೀಲಿ. ಇಲ್ಲೊಂದು ಮಾಲಿಗೆ ಬಂದ್ರೀಗ ಆರಿಪ್ಪ ಇವು ನೋಡತ್ತಾಳ. ತೊಗೊಂತೀಯ? 150 ರೂಪಾಯಿ ಅಂತ. ಎಲ್ಲ ಕಿತ್ತೋಕೊಬಿಡಮ್ಮ ಅವು. ಇದು ಬಂಗಡಿ ನೋಡ್ಬಾ ಇಲ್ಲಿ. ಇಲ್ಲಿ ಜರ್ಮನಿ ಸ್ಟೀಲಿನ ಎಲ್ಲ ಡಬ್ರಿಗಳು. ಏನು ತೊಗೊಂತಾರೋ ಏನಿಲ್ಲ ಇವ್ರು ಹುಡುಗರು. ಸುಮ್ಮನೆ ಅಡ್ಡಾಡ್ಸ್ತಾರೆ ನನಗೆ ರೀ. ಸುಮ್ಮನೆ ಅಡ್ಡಾಡ್ಬೇಕಾ? ಇವು ನಿನ್ನ ಡ್ರೆಸ್ ತಗೋಬೇಕಂತಂದು ಜೀವ ತಿನ್ನಕತ್ತಾನ ರೀ. ಆಸಿಫ್ ಒಂದು ಐತಿ ಈಗ ನೆಕ್ಸ್ಟ್ ಏನು ಹೆಂಗೆ ಕೇಳವು?
ಇದು ಹೆಂಗ್ರಿ? 150 ಸೆಟ್. ಸೆಟ್ 150.
ಆರಕ್ಕೆ 150. ಹಾಂ, ಏನು ನೋಡತ್ತಿ ಅರ್ಷಿಯ? ಲಾಚ ನೋಡಕತ್ತೇನ ಏನು ಇದು ಚಪ್ಪಲ್ ನೋಡತ್ತಿ?
ಲಾಸ್ಟ್ ನೋಡೋಣ.
ಲಾಚ ನೋಡ ಹೆಂಗೈತಿ.
ಮಕ್ಕಳು ದಿನ ಏನು?
ಕುಲ್ಪಿ ಬೇಡವಾ?
ತಿನ್ನೋಣ.
ಬೇಡ. ಇವ ಡ್ರೆಸ್ಸಿಗೆ ಹೆಂಗ ಮುಂದೆ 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 ಓಡಾಕತ್ತೇನ್ರಿ ನಮ್ಮ ಆಸಿಫ. ಬೇಕನ್ಪ ಈಗ ನಡಿ. ಇಲ್ಲಿ ನೋಡ್ರಿಪ್ಪ, ಮಾಲ್ ಒಳಗೆ ಬಂದ್ವಿ ಅಂದ್ರೆ ಡ್ರೆಸ್ ಡ್ರೆಸ್ ರೀ. ಇವೆಲ್ಲ 50 ರೂಪಾಯಿ ಅಂತ್ರಿ. ಮನೆಗೆ ಹೋಗೋಣ ನಡ್ರಿ ಬಾ ಅಂತ ಹೇಳಿದ್ರೆ ಮತ್ತೆ ಇಲ್ಲಿ ಏನೋ ತಿನ್ನಕ್ಕೆ ಬಂದ್ರಿಪ್ಪ ಇವ್ರು. ಚಾಟ್ ಸೆಂಟರಿಗೆ ಬಂದ್ರಿ ಅವ್ರು ಈಗ ನೋಡ್ರಿ. ಪಾನಿಪುರಿ ತಿಂತೀಯ?
ಹಾಂ, ತಗೊಂಬ. ನೀನು ಲಸ್ಸಿ ಕುಡಿತ್ಯಾ?
ಪಾನಿಪುರಿ ತಿಂತ ಅಂತ್ರಿ ನಮ್ಮ ಮಾರಿಪ್ಪ. ಇಲ್ಲಿ ಇದನ್ನು ಪಾನಿಪುರಿ ತಿನ್ನಕತ್ತಾಳ್ರಿ ಇಲ್ಲಿ. ನಾವು ಇಲ್ಲಿ ಲಸ್ಸಿ ಕುಡಿತಾನಂತ್ರಿ ಇವನು. ಇವನು ಏನು ವಲ್ಲ ಅಂತ ತಿನ್ನಾಕ ಲಸ್ಸಿ ಕುಡಿತೀನಿ ಮಾ ಅಂದ. ಹ್ಞೂ ಅಂತ ಅಂದ. ಅವನಿಗೆ ಲಸ್ಸಿ ತೊಗೊಂಬಂದು ಲಸ್ಸಿ ಕುಡ್ಸಕ್ಕೆ ಕರ್ಕೊಂಬಂದಿರಿ ಅವಂಗ. ಈಗ ಲಸ್ಸಿ ಕುಡ್ದು ಹೋಗಕತ್ತೀವ್ರಿಪ್ಪ. ಅಲ್ಲಿ ಇದು ದೊಡ್ಡ ಡಬ್ಬಿ ತೊಗೊಂಡಿವ್ರಿ ಅವು ಅಕ್ಕಿ ಅವು ಹಾಕಿಡ ಅಂತವು. ಅದು ಆಸಿಪ್ಪ ತೊಗೊಂಬರಕ್ಕೆ ಹೋಗ್ಯಾನ್ರಿ, ತೊಗೊಂಬಂದಾನ್ರಿ ಅವನಲ್ಲಿ. ರಿಕ್ಷಾ ತೊಗೊಂಡು ಹೋಗೋದು ಈಗ ಅಷ್ಟೇ ರೀ. ನಿಂತ್ಕೊಂಡು ನನ್ನ ಮಾವನಲ್ಲಿ. ಗದ್ಲ ಅಂದ್ರೆ ಗದ್ಲ ರೀಪ ಫುಲ್. ಇಲ್ಲೇ ಅದ ನೋಡ್ರಿ ಅಂತ ತೊಗೊಂಡಿವ್ರಿ ನಾವು ಡಬ್ಬಿ. ಬಂದಿರಿಪ್ಪ ನಮ್ಮ ಮನೆಗೆ.
ಅದೇನು
ಮತ್ತೆ ಜಾತಾಗ
ಅವನು ತಗೊಲಿಲ್ಲಲ್ಲ ಇದನ್ನು ಡ್ರೆಸ್ ಅಲ್ಲಿ. ಹ್ಞೂ, ಅಲ್ಲಿಲ್ಲ ಇಲ್ಲ, ಮ್ಯಾಲೆ ಹೋಗ್ರಿ ಕೆಳಗೆ ಬರ್ರಿ, ಅದನ್ನ ಹೇಳಾಕತ್ತಾರ.
ಹಿಂಗೆ ಕಾಲು ಆತೈತಿ.
ನಾವು ನೋಡ್ರಿ ಕಾಲು ನುಸಾಕತ್ತಾವ ಇವ. ಹ್ಞೂ, ಅದು ಮೆಹಂದಿದ ಬಾಕ್ಸ್ ಅದು ಒಂದು. ಇದೊಂದು ದಿನ ಬಚ್ಚಂಕಿ ತೊಗೊಂಡಾಳ್ರಿ.
ಇದು
ಕೊಡಮ್ಮ ಬಾಬರಿ ಕೊಡಮ್ಮ, ಲಸಿ ತಗೋರಿ ಅದು ಕೊಡಮ್ಮ.
धोले का जागा ये इसके ऊपर जगह पानी डाल।
ಪಾನಿ ಡಾಲ್ ಜಾಸಿಪ ಆಕೆ ಇದನ್ನ ಹೇರ್ಬಿಟ್ಲಮ್ಮ ಅದ್ರ ಮೇಲೆ ನೋಡ್ರಿ, ಅವೆಲ್ಲ ಖಾಲಿ ಖಾಲಿ ಅದು ಪಾರ್ಸಲ್ ಮಾಡ್ಸ್ಕೊಂಬಂದದ್ದು.
नहीं, ये लेकर है।
ಪೇರು ಅಮ್ಮ ಜೀವ ಅದು ದೊಡ್ಡ ಪೇರು.
ದಾದಿ.
ये जगह धोले का दे ऊपर पानी डाले का
ಆಸಿಪ
ಏ
असला तली।
ಅದು ನೀರು ಹಾಕೊಂಬೋರಿ ಅದ್ರ ಮೇಲೆ.
ये दे बते इसके ऊपर जगह पानी डाल कर लेका रखे तो लगता है ये ले
रख तो रख मत।
ಇದು ತರಕಾರಿ ಕಟ್ ಮಾಡೋದು ಇದು.
अरे खाता देता तरी।
ಅರಿಪ ತಗೋ, ಈಗ ಮಾರ್ಕೆಟ್ ಹೋಗಿ ಏನು ತೊಗೊಂಬಂದ್ವಿ ತಗೋ,
ಚಾಕು.
पानी डाल, उसके ऊपर पानी डाल दो।
ಅದನ್ನ ಹೇಳು, ನಮ್ಮ ಫ್ರೆಂಡ್ಸ್ ನೋಡ್ತಿರ್ತಾರ.
ಆ ತರಕಾರಿ ಕಟ್ ಮಾಡೋದು.
ऊपर ही
ತರಕಾರಿ ಕಟ್ ಮಾಡ್ದದು.
ಇದ್ರಾಗ ಇಟ್ಕಂತ ಇದ್ರ ಚಾಕು ಕೊಡ್ತಾರಲ್ಲ, ಚಾಕು ಕೊಡ್ತಾರಲ್ಲ.
ಹಾಂ, ಅದ್ರ ಮೇಲೆ ಇಟ್ಕೊಂಡು ತರಕಾರಿ ಕಟ್ ಮಾಡ್ದದು. ಹಾಂ, ಚಾಕು ತಗೊಂಬಂದೀವಿ, ಕೊಡಂಗಿಲ್ಲ ನಾವು ತೊಗೊಂಬಂದೀವಿ ಚಾಕುನ, ಕೊಡಲ್ಲ.
ಇದು ಕೂಡ ಚಾಕು ಕೊಡಲ್ಲ.
ಇದು ಕ್ಲಿಪ್ ತಗೊಂಡ್ವೆ, ಕ್ಲಿಪ್ ಇಯರ್ ಪಿನ ತಡಿಬೆ ನಾನು ತೋರಿಸ್ತೇನೆ.
ಒಂದು ಇದು ಹಿಬಾ ಮೆಹಂದಿದ್ರಿ, ದ್ರಾಕ್ಷಿ ತೊಗೊಂಡಿರಿ ಅಲ್ಲಿ ಚಿಲ್ಲರ್ ಇಲ್ಲ ಅಂದ್ರೆ ಅವ್ರು.
ಫಸ್ಟಿಗೆಲ್ಲ ದ್ರಾಕ್ಷಿ ತಗೊಂಡ್ವಿ, ಆಮೇಲೆ ಹಿಬಾ ಸಸ್ತಾ ಐತಾ
ಹಾಂ ಹಾಂ
दो समय
ತಗೊಂಡು, ಆಮೇಲೆ ಮೋಸಂಬಿ, ಪೇರು,
ಹಾಂ ಹಾಂ,
यार तू देख मैं
ಆಮೇಲೆ ಇದು ಚಾಕು, ಇದು ಕಟ್ ಮಾಡೋದು, ತರಕಾರಿ ಕಟ್ ಮಾಡೋದು ಪ್ಲೇಟ್, ಆಮೇಲೆ ಇದು ಬಾಚಿಂಕಿ, ಇದು ಒಂದು
ಚಾಕು, ತರಕಾರಿ ಕಟ್ ಮಾಡೋ ಪ್ಲೇಟ್. ಹ್ಞೂ, ಮಸಾಜ್ ಮಾಡ್ಕೋಬೇಕು ಅದನ್ನು.
ಇದು
ಮಸಾಲೆ ಮಾಡ್ಕೊಳ್ಳೋದು. ಆಮೇಲೆ ಇದು ಚಾಚಣಿ,
ಅವು ಮನೆಗೆ ಇದು ಚಾಚಾಣಿ ತೆಗೆದು ಬಿಡ್ಲಿ ಅವ್ನು ಚಾಚ್ ಹೊಸವು ಅವು ಎರಡು ಇಡುತ್ತೆ ಹೊಸವು.
ಇದು ಪರ್ದಾಗ ಹಾಕೋದು ವೈರ್, ಇದು ಚಮಚೆ, ಇದು ಕ್ಲಿಪ್.
ಹ್ಞೂ, ಪರ್ದ ಹಾಕವ ಯಾರದ.
ಇಷ್ಟು ತಗೊಂಬಂದು
ಹ್ಞೂ, ಎಷ್ಟು ತೊಗೊಂಡು ಬಂದೀವಿ ನೋಡ್ರಿಪ್ಪ. ಅವೆರಡು ಡಬ್ಬಿ ರೀ, 50 kg.
ಕೊಡ್ಬಿ. ಇವಾಗ ಊಟ ಮಾಡತ್ತೀವಿ ಬಂದ್ಕೊಳ್ಳೇನ, ಹೊಟ್ಟೆ ಸದಿತ್ತು
ಹೊಟ್ಟೆ ಹಸಿತ್ರಿಪ್ಪ. ಅಲ್ಲೊಂದು ಲಸ್ಸಿ ಕುಡ್ದೀವಿ, ಅದೇನು ಹೊಟ್ಟೆ ತುಂಬೈತಿ ಲಸ್ಸಿ ರೀ. ಮತ್ತೆ ಸ್ವಲ್ಪ ಅಡ್ಡಾಡ್ದಾಗ ಅಂದ್ರೆ ಹೊಟ್ಟೆ ಹಸು ಆಗ್ಬಿಡುತ್ತೆ. ಇಲ್ಲಿ ಅಮ್ಮಾರು ಉಂಡಿದ್ದಿಲ್ಲ ರೀ, ಹಾಗಾಗಿ ಹೊತ್ತಕೈತೇನೆ ಇದು.
ಹೊತ್ತತೈತ್ ಮಮ್ಮಿ ಅದು. ಹಾಂ, ಊಟ ಮಾಡೋದ್ರಿ ಈಗ.
ತಗೊಂಬ ಸಾರು. ಹ್ಞೂ, ಇವ್ರಿಬ್ರು ಕೂಡಿದಕ್ಕೆ ಹೋಗಿದ್ರು ಬಟ್ಟೆ ತರಕ್ಕೆ ತರಲಿಲ್ಲ ಆಸಿಪ? ಯಾಕ
ಜನ ಸ್ಟ್ರೈಕ್ ಇತ್ತಂತ.
ಸ್ಟ್ರೈಕ್ ಇದಂತ? ಯಾವ್ದದ ನೀವು ಹೋಗಿದ್ದು? ನ್ಯಾಷನಲ್ ಮಾರ್ಕೆಟ್ಗೆ ಹೋಗಿದ್ರನ?
36.
ಹ್ಞೂ, ಬಂದಿತ್ತ. ಏನೋ ತೊಗೊಂಬಂದಿರಲ್ಲ,
ಏನು?
ಅಕ್ಕಿ ಎಗ್ ರೈಸ್ ಆಗಲ್ಲ.
ಆಗಲೇ ತೊಗೊಂಬಂದಾನದ, ಇನ್ನೂ ಉಂಡೆ ಇಲ್ಲ ಅದನ್ನ ಆಕಿ. ಹ್ಞೂ, ಸುಲ್ತಾನ್ ಆಸಿಫ್ ಕೂಡ ಹೋಗಿದ್ರು. ಮತ್ತೇನು ಆರ್ಡ್ರ್ ಮಾಡಕತ್ತಿಪ್ಪ?
ಒಂದು ಕಲ್ಲಂಗಡಿ.
ಏನು ಆರ್ಡ್ರ್ ಮಾಡಕತ್ತಿ ಮತ್ತೆ ಸುಲ್ತಾನ?
ಕಲ್ಲಂಗಡಿ ಪೈನಾಪಲ್.
ಹ್ಞೂ, ಇವತ್ತು ಎಷ್ಟರೊಳಗೈತೆ ಅದು?
ಇವತ್ತು 3:36.
36 ರೂಪಾಯಿದಾಗ ಐತೇನ ಅದು? ಹಾಂ ಹಾಂ, ಒಂದು ಕಲ್ಲಂಗಡಿ ಬರುತ್ತೆ, ಒಂದು ಪೈನಾಪಲ್ ಬರುತ್ತಾನ.
ಹಾಂ,
ಹ್ಞೂ ಹ್ಞೂ ಹ್ಞೂ, ಊಟ ಮಾಡಿ ಮೊದಲ, ಊಟ ಮಾಡಿ.
ಮಾಡ್ತೇವೆ.
ಅಲ್ಲಿ ಕೆಳಗಿದೈತೆ ನೋಡಪ್ಪ, ತತ್ತಿದ ನೋಡಿ ಆಮ್ಲೆಟ್ ಹಾಕೋರಿ ನೀವು ಒಂದೊಂದು. ತತ್ತಿದ ನೋಡಿ ಕೆಳಗೆ ಆಮ್ಲೆಟ್ ಹಾಕೋರಿ ಬೇಕಂದ್ರೆ ನೀವು ಒಂದೊಂದು. ಹಾಂ ಹಾಂ, ನನಗೆ ಇವತ್ತು ಹುಬ್ಳಿ ಅಡ್ಡ ಬಂದ್ರೆ ರಗಡ ಆತ ಜೀವ,
ನಮಗೂ ಭಾಳ
ಹೈರಾಣ ಪರ್ಶಾನ ಆತನ. ಅಲ್ಲಿ ಕೆಳಗೆ ನೋಡಿ ತಗೋ ಸುಲ್ತಾನ, ಹಾಕೊಂಬಿಡು ಒಂದು.
ಹಾಕ್ಬರ್ತೇನೆ.
छाना भी डाल के देता तिले में आज एक दिन डाल लेता।
चलते जा तो
ಆಮ್ಲೆಟ್ ಹಾಕೊಂಡ್. ಹಾಂ.
आरिफा डाल दे कुछ।
ಹಾರಿಫ ಹಾಕಿ.
आरिफा है हाँ।
ಆಮ್ಲೆಟ್ ಹಾಕಿ ಕೊಡಕೈತ್ರಿ. ಇಲ್ಲ ಅಂತಂದ್ರೆ ಆಮ್ಲೆಟ್ ಇಲ್ದ ನೋಡಾಕತ್ತಿದ್ದಾರೆ ಪಾಪ. ಮತ್ತು ಅದಕ್ಕೆ ಮತ್ತು ನಾ ಹಾಕಿ ಕೊಡ್ತೀನಿ ತಡಿಪ ಅಂತಂದು ಹಾಕಿ ಕೊಡಕತ್ತೀರಿ. ಆರ್ಡ್ರ್ ಬಂತ್ರಿ ಸುಲ್ತಾನ, ಆರ್ಡ್ರ್ ಬಂತಲ್ಲ. 2 ನಿಮಿಷನ ಆಗಲ್ಲ ಬಿಡೋದು.
ಏನು ಬಂತೆ?
कौन सा है?
ಹಾಂ, ಇದು ಕಲ್ಲಂಗಡಿ ಇದನ್ನ ಮಾಡ್ತಾರಿಪ್ಪ.
ಆರ್ಡರ್ ಮಾಡಿದ್ರೆ
ಚಲೋ ತೆಗೀದನ.
खा खा तू खा।
ಕರ್ದು ಏನು ನೋಡಿ.
ಕಟ್ಟೆಕ್ರಿ ಸುಲ್ತಾನ.
ಕಲ್ಲಂಗಡಿ ಅದ, ಕಲ್ಲಂಗಡಿ ಅದ.
ನಾನು
100 ರೂಪಾಯಿ ಅದಾವ ಸೆ.
ಚಲೋ ಐತಲ್ಲಿ ಲೋಡ್ ಮತ್ತೆ.
36 ರೂಪಾಯಿ ಬಿ ಎರಡಕ್ಕೂ.
ತೂಕ.
ಎರಡು ಸೇರಿ.
36 ರೂಪಾಯಿಗೆ ಎರಡು ಬಂದವು ಈಗ ಅವು. ಇನ್ನು 16 ರೂಪಾಯಿದಾಗ ಇದು ಏನದು ಕುಡಿಯೋದು ಜ್ಯೂಸ್. ಇವತ್ತು 36 ರೂಪಾಯಿದಾಗ ಎರಡು.
ಸುಲ್ತಾನ್ ತಂದ ನೀ ತಂದಿಯ?
ಆರ್ಡ್ರ್ ಮಾಡ್ಯಾನ
ಆರ್ಡರ್ ಮಾಡಿ.
ನೋಡೋದು. ಇದನ್ನ ಹಾಕಂಗ ಹೆಂಗೈತದ?
ಅಲ್ಲ, ಇದು ನೋಡ, ಅದು ಐತೆ ಅಲ್ಲ.
ಫ್ರೆಶ್ ಹೋತಾವ.
ಚಲೋ ಇರುತ್ತಲ್ಲ. ಸ್ವಲ್ಪ ಹಿಂಗೆ ಹಿಂಗೆ ಹೆಚ್ಚು ಹಿಂಗೆ ತೆಗಿಬೇಕು, ಹಿಂಗೆ ಹಿಂಗೆ ಸ್ವಲ್ಪ ಸ್ವಲ್ಪ.
ಅವೇ ಬೇ.
ಹಾಂ, ಹಂಗೆ.
ಆಕೆ ಗಂಡ ಅಂದಿವ.
ಹಾಂ, ಅಷ್ಟಿಷ್ಟ ನೋಡು ಹೆಂಗೈತದ ಇದು. ಕೆಂಪಾಗೈತೋ ಇಲ್ಲ ಅನ್ನೋದು ಗೊತ್ತಾಗತ್ತದ. ಹಿಂಗೈತೆ ನೋಡ್ರಿಪ್ಪ ಕಲ್ಲಂಗಡ. ಹಾಂ, ಹೋಗಿ ಬರ್ರಿ ಸಾನಿಯಾ. ನೋಡ್ರಿ, 36 ರೂಪಾಯಿದಾಗ ಎಲ್ಲಾರ ಕಲ್ಲಂಗಡಿ ಹಣ್ಣಿನ ಪಾರ್ಟಿ ಮಾಡಾಕತ್ತೀವಿ ರೀ.
ಸಾನಿಯಾ ಅಬ್ಬಾಗ್ದೆ.
ಸುಲ್ತಾನ, ಇದನ್ನ ಹೆಚ್ಚಿಲ್ಲ ದಾದಾಜಿ ಕೊಡೋಣ ಅಂತಿದ್ನ ಕಲ್ಲಂಗಡಿ. ಇದನ್ನ ಮೊದಲು ಹೆಚ್ಚದು ಹುಳಿ ಆಕೈತಿ ಮತ್ತೆ ಆಮೇಲೆ.
ಹೇಳ್ತಾಡಿ ಮಾಮಿ, ಇದು ಹೆಚ್ಚು ಅದು ಹೆಚ್ಚು.
ಈ ನಾವು ಮೀನದ್ವೆಲ್ಲ ಸಾಮಾನು ಬಂದ್ವಿ. ಇಲ್ಲಿ ಇಟ್ಟಾಡ್ರಿ ಕ್ಯಾರಿ ಫೈವ್ನ. ಇವ ಹಿಂದ್ಕ ಸರ್ಸ್ಬೇಕಮ್ಮ. ಇವನು ಇದು ಜಳ ಬಡಿತಿದ್ದಂತ ನೋಡು. ಜಳ ಬಡಿತಿದ್ದಂತ ಹಿಂದ್ಕ ಸರ್ಸಿ ಇಟ್ರಿವ ಅಂತಂದಾರಮ್ಮ. ಒಂದ್ರೊಳಗೆ ಅಕ್ಕಿ, ಒಂದ್ರೊಳಗೆ ಜೋಳ ಹಾಕ್ಬಿಡೋಣ.
ಇದ್ರದ್ದು ಜಳ.
ಒಲಿದ ಹಾಕನ್ರಿ ಅವನ. ಬುಟ್ಟ್ಯಾಗ ಹಾಕಿ ಕೊಡ್ಲೇನ? ಬುಟ್ಟಿ ಒಳಗೆ ಹಾಕಿ ಕೊಡ್ತೀನಿ ತಡಿ.
ವಾ, ಥೈಲಿ ಚೂಟಾಕ್ ಸುಳಿಂಗ.
ಹಾಂ, ಆಗ್ಬೇಕಲ್ಲ ತಲೆ ಎಬ್ಸಿದ್ರೆ ತಲೆನೇ ಎಬ್ಸಂಬ್ರಿ.
ಆಗ್ತದೆ.
ಸುಲ್ತಾನ.
ನೋಡೋಣ ತಡಿ.
ಎಲ್ಲಿ ಊಟ ಬಾಚೋಡಿ ಕೆಜಿ ಬಾರೋತಾವ.
ದೊಡ್ಡ ದೊಡ್ಡದು 50 ಕೆಜಿ ಅಂತವು. ನೋಡೋಣ, ಸ್ವಲ್ಪ ಸ್ವಲ್ಪ ಬಿಡಿ ಬಿಡಿ ಮಾಡಿಡವು ಇವು ಹತ್ಕೊಂತ ನೋಡೋಣ.
ಇಲ್ಲಿದೆಲ್ಲ ನಾವು ಕ್ಲೀನ್ ಮಾಡತ್ತಿದ್ದೀರಿ. ಕ್ಲೀನ್ ಮಾಡೋದು ಆತ್ರಿ.
ನಾನೇ ಇದು ಮಾಡತ್ತಾರ ಅದನ್ನ.
ಹಾಂ.
ನೋಡ್ರಿ, ಇಷ್ಟು ಪೇಂಟ್ ಹಚ್ಚೋದು ಬಿಟ್ಬಿಟ್ಟಿದ್ರ ನಮ್ಮ ಮನೆಯವ್ರು. ಪೇಂಟ್ ಇತ್ತಂದ್ರೆ ಹಚ್ಬಿಡಕ್ ನೋಡ, ಬಕೆಟ್ನಾಗ ಇತ್ತಂದ್ರೆ ಏಕ.
ಅದ ಕಲರ್ ಇತ್ತಂತ ಹಚ್ಬೇಕು.
ಹಾಂ, ಅದ ಕಲರ್ ಇದ್ರಿರ್ಲಿ ಇರ್ಲ ಅಂದ್ ಬಿಡ್ಲಿ. ಅಲ್ಲಿಗೆ ಹಚ್ಚಿ ಅಷ್ಟಕ್ಕೆ ಹಚ್ಚಿ ಬಿಟ್ರೆ ಅದು ತಗೋ, ಅರ್ಧಕ್ಕೆ ಬೇರೆ ಕಲರ್ ಆಕೈತೆ ಅರ್ಧಕ್ಕೆ, ಹೌದಿಲ್ಲ? ಮತ್ತೇನು ಮಾಡ್ದಿರ? ಅದು ಅಸಹ್ಯ ಕಾಣೋದು ಅದು ನೋಡಲ್ಲಿ.
ಬೇರೆ ಕಲರ್ ಹಚ್ಚಿದ್ರ
ಅಲ್ವಾ? ನಾನು ಹೇಳ್ತೀನಿ, ಈಗ ಎಲ್ಲಿಗೆ ಇದಾಗೈತೆ, ಕಲಿ ಆಗೈತಲ್ಲ ಅದು, ಅಲ್ಲಿಗೆ ಅಲ್ಲಿದ್ದ ಏಕ ಬೇರೆ ಕಲರ್ ಹಚ್ಬಿಡೋಣ ಕೆಳಗೆ. ಹಂಗಲ್ಲಿ ಅಲ್ಲಿವರೆಗೂ ಹಚ್ಬಿಡೋಣ.
ಪಟ್ಟಿ ಆಕೈತಿ.
ಕೆಳಗೆ ಪಟ್ಟದಂಗೆ ಆಕೈತೆ ಅದು.
ಪಟ್ಟಿ ಆಕೈತಿ ಅದ.
ಪೂರ ಹಿಂಗೆ ಏಕ ಹಚ್ಬಿಡೋಣ ಅದನ್ನು.
ಅದಕ್ಕೆ.
ಕಲ್ಲಕ್ಕೆ ಹೊರಗೆ ಹಾಕ್ಬೇಕು ತಡಿವ ಅವನು. ನೋಡು, ಬಾಟ್ಲಿ ಎಷ್ಟು ಅದಾವು ಇಲ್ಲಿ ನೋಡ್ರಿಪ್ಪ.
ಚಲ್ಗೆ.
ಇಲ್ಲಿ ಮತ್ತೆ ಆರಿಪ ಪೇಂಟ್ ಹಚ್ಚಾತ್ಲರಿ. ಬೇರೆ ಕಲರ್ ಆಕೈತಿ ಬಂದು, ಬೇರೆ ಕಲರ್ ಆದರೂ ಪರವಾಗಿಲ್ವ, ಇಲ್ಲ ತಂದ್ರೆ ನೋಡಿ ಇಲ್ಲ ಹೆಂಗಾಗೈತಿದು ಅಂತಂದು ಹೇಳಿದೆ ರೀ. ಹಚ್ಚಾಕುಂತ್ಲು ಮತ್ತಿಕಿ. ಆಕೆ ಹಚ್ಲಂದ್ರೆ ಈಗ ನಾ ಹಚ್ಚಕ್ಕೆ ನಿಂದಿರ್ತಿದ್ದೆ ರೀ.
ಮತ್ ನೀ ಎಲ್ಲ ಕೆಡಿಸ್ತಿ ಅಂತ ಹಚ್ಚಾಕ.
ಹಾಂ ನೋಡ್ರಿ, ಮತ್ತು ನಾ ಎಲ್ಲ ಅದನ್ನ ಕೆಡಿಸ್ಬಿಡ್ತೀನಿ ಅಂತಂದು ಆಕೆ ಹಚ್ಚಾಕತ್ತಂತ್ರಿ. ನೋಡ್ರಿ, ಪೇಂಟರ್ ಮಗಳ್ರಿ, ಮತ್ತು ಒಂದು ಲೆವೆಲಿಂದನ ಹಚ್ಬೇಕಲ್ರಿ ಇವ್ರು. ಹಂಗೆ ನಮಗೆಲ್ಲಿ ಹಚ್ಚಕ್ಕೆ ಬರ್ಬೇಕ್ರಿ. ಸಿಮೆಂಟ್ ಮಾಡಿದ್ದೇನಲ್ಲಿ ಅಲ್ಲ, ಹಗರ್ಕ ಇದು ಮಾಡ್ತಾ ತಡಿ.
ಏ ಬೇಡ ಬೇಡ ಬೇಡ, ಈಗ ಈಗ ತೆಳ ತೊಳಬೇಡ.
ಅದ್ರ ಮ್ಯಾಗ ಯವ್ವ,
ಫಸ್ಟ್ ಮ್ಯಾಗ ಹಚ್ಕೊಂತ ಬಾ.
ತಡಿಬೇಕು.
ಅದ್ರ ಮ್ಯಾಲೆ ಹಿಂಗೆ ಇಳಿಸ್ಬೇಕು ಅದನ್ನ ಪೇಂಟ.
ಹೌದು, ಹೇಳ್ತೀನಿ.
ಹಾಂ, ಇಳಿಸಿ ಆಮ್ಯಾಗ ಕಡೆ ಹಗರ್ಕ ಇದು ಮಾಡ್ಬೇಕು ಅದನ್ನಷ್ಟ.
ಬರ್ತದೆ ತಡಿ.
ಹಾಂ, ಸಿಮೆಂಟ್ ಹಚ್ಚಾಡ್ರಿ ಇಲ್ಲಿ.
ಫಸ್ಟ್ ಸಸ್ತ.
ನಮ್ಮ ಆರಿಪ್ಪ ಕೆಲಸ ಪಾಸ್ ಮಾಡಿದ್ಲು ನೋಡಾರಿಪ್ಪ, ಪೂರ ಪೇಂಟ್ ಹಾಕತ್ತದ ಈಗ.
ಚಂದ ಆಗ್ತೈತಿ.
ಆರಪ್ಪ ಬಂದು ಬೇಕತ್ಬಿಟ್ರಿ, ಏನು ಮಾಡಕತ್ತೀರಿ ನೀವು ಇಲ್ಲಿ ಇದನ್ನ ಅಂತೇಳಂದು ಅಂದು ಪೂರ ಹಚ್ಚಾಕತ್ರಿ. ಮೊನ್ನೆ ಹಚ್ಚಿದ್ರಿನ ಅದನ್ನ, ಮತ್ತು ಅಷ್ಟು ಚೇಂಜ್ ಆಗುತ್ತಾ ಅಂತಂದು ಹಚ್ಚಾಕತ್ರಿ ಅವರು.
Double double.
ಹಾಂ, ಇದೊಂದು ಗಾಡಿ ಈ ಥರ ಕಲರ್ ಆಗ್ಬಿಡೈತಿ ಈಗ. ಚಹಾ ಕೊಟ್ಟು ಬರ್ತೀನಿ ತಡಿ ಅಮ್ಮಗೆ ಹೋಗಿ ನಾನು. ಬಡಿಸ್ಕೊಂಡು ನೋಡೋದನಲ್ಲಿ ಎಂತ ನೋವು ಆತು ನೋಡೋದು. ಅಕ್ಕಿ ಚೀಲ ಸುರಕ್ಕೆ ಹೋಗಿ. ನಾನು ಹೋಗಿ ಚಹಾ ಕೊಟ್ಟು ಬಂದೆ ರೀ ಅಮ್ಮಾಗ. ಒಂದೆರಡು ಸಾರು ಮಾಡಕ್ಕೆ ತೆಗಿಮ್ಮ ಮೀನಾನ ತೆಗ್ದಿಯನ?
ಅಲ್ಲ.
ಅಮ್ಮ ಮೀನು ಕೊಟ್ಟಾರಿ. ಆರಿಪ ಮಸಾಲೆ ಹಾಕಾಕತ್ತಾಟ ಅದಕ್ಕೆ. ಇದಕ್ಕೆ ಖಾರ ಹಾಕಿದೇನಾ ಏನಕ್ಕೆ?
ಇಲ್ಲ, ಅದ ಕೊತ್ತಂಬರಿ, ಅಲ್ಲ ಬೆಳ್ಳುಳ್ಳಿ ಪೇಸ್ಟ್.
ಮಸಾಲೆ ಮಾಡಿದೆನಾ? ಜೀರಿಗೆ ಹಾಕಿಲ್ಲ.
ಜೀರಿಗೆ ಪೌಡ್ರ್ ಐತಲ್ಲ.
ಹ್ಞೂ ಹ್ಞೂ ಯಾವ್ದು ನೋಡೋದು ಜೀರಿಗೆ ಪೌಡ್ರು?
ಇದ.
ಅಲ್ಲೊಂದು ಐತೆ, ಅಲ್ಲೊಂದು ಐತೆ ಮತ್ತೆ.
ಇಲ್ಲ, ಇದ ಜೀರಿಗೆ ಪೌಡ್ರ್.
ಹೌದನಾ?
ಹ್ಞೂ.
ಅದು ಹೌದಿಲ್ಲ? ಹ್ಞೂ, ಹೌದಾ?
ಜೀರಿಗೆ ಪೌಡ್ರ್ ಎಷ್ಟಾಕೈತೆ ಅಷ್ಟು ಟೇಸ್ಟ್ ಬರ್ತೈತಿ.
ಈಗ ಮೀನು ಸಾರು, ಮೀನು ಫ್ರೈ, ರೊಟ್ಟಿ ಮಾಡ್ಬೇಕ್ರಿ ಈಗ.
ನಾನು ಈಗ ಇಷ್ಟು ತಗೊಂಡು ಖಾರ ಹಾಕ್ತೇನೆ, ಖಾರ ಹಾಕ್ತೇನೆ.
ಏನು ಮಾಡ್ತಿದ್ದಿ?
ಖಾರ ಚಟ್ಟ ಬರ್ಬೇಕಂತ ಚಟ್ಟ.
ಚಟ್ಟ ಮಾಡ್ತೀಯ? ಓಹೋ, ಮಾಡಿ ಮಾಡುವ. ಮೀನು ಸಾರು ರೆಡಿ ಮಾಡಿದ್ರಿ ಇಲ್ಲಿ. ಇದು ಆರಿಪ ಇದು ಫ್ರೈಗೆ ಮಸಾಲೆ ಹೆಚ್ಚಿಟ್ಟಾಡ್ಲಿಲ್ಲ. ಈಗ ರೊಟ್ಟಿ ಮಾಡ್ಬೇಕ್ರಿ. ಹಿಟ್ಟು ಸಾಣಿಸ್ಬಂದೀನಿ, ನೀರು ಕುದಿಯಾಕೈತಿ, ನೀರು ಹಾಕೊಂಬಿಡನ್ರಿ ಈಗ. ಈಗ ಬಿಸಿ ಬಿಸಿ ರೊಟ್ಟಿ ತೆವ್ಯಾಗಿನೂರು ಅಂದರೆ ನಮ್ಮ ಬಾಬರಿಗೆ ಆರಾಮಿಲ್ಲಲ್ರಿ, ಮತ್ತು ಅಮ್ಮ ಬರೋಮಟ ಅಂದ್ರೆ ಲೇಟ್ ಆಗ್ಬಿಡೈತ್ರಿ, ಬಿರುಸಾಗ್ಬಿಡ್ತು ರೊಟ್ಟಿ. ಹಾಗಾಗಿ ಬಿಸಿ ರೊಟ್ಟಿ ಮಾಡಿಕೊಟ್ಟಿರಿ ಅವರಿಗೆ. ಊಟ ಮಾಡಿದ್ರಿ, ಬಿಸಿ ಸಾರು ಮಾಡಿದ್ವಿ, ಬೇಳೆ ಸಾರು ಅವ್ರು ಪೂರ್ತಿ ಹಾಕರಿ. ಯಾಕಂದ್ರೆ ನಮಗೆ ಬೇಳೆ ಸಾರು ಐತ್ರಿ ಬೆಳಗ್ಗೆದ್ದ, ಮತ್ತು ಈಗ ಮೀನು ಸಾರು ಮಾಡಿದ್ರಿ. ಆದರೂ ಅವ್ರಿಗೊಂದು ಕಟೋರ್ದಷ್ಟು ಸ್ವಲ್ಪ ಬೇಳೆ ಸಾರು ಮಾಡಿದ್ರಿ. ಉಂಡ್ರು ಅವ್ರು ಎರಡು ರೊಟ್ಟಿ ಊಟ ಮಾಡಿದ್ರೆ. ಗುಳಿಗೆ ಅದು ಅಮ್ಮ ಬಂದ್ಮೇಲೆ ತಗೋ ಅಂತ ಬಿಡ್ರಿ ಅಂತ ಹೇಳಂದು ಉಂಡು ಕೂತ್ಕೊಂಡ್ರೆ ಆರಿಫ ಇದು ಮಾಡಕತ್ತಾಳ್ರಿ, ಮೀನು ಕರಿಯಾಕತ್ತಾಳ್ರಿ.
ಮೀನ ಕರಿತಾ ಬಾಂಡೆ ಇದ್ರು ನಾನು ಹೋಗಿ ಬಾಂಡೆ ತೊಳ್ಕೊಂಬಂದು ಈಗ ಮೀನ ಒಂದು ಕರೆದ್ರೆ ಅಡುಗೆ ಮುಗೀತ್ರಿ ಈಗ ನಮ್ದು. ಮತ್ತು ಅಮ್ಮನ ಕರೆಯಕ್ಕೆ ಹೋಗೋದ್ರಿ ಈಗ ನೆಕ್ಸ್ಟ್. ಅದನಾ ರೀಪ ಬಿಸಿ ಅನ್ನ ಮಾಡ್ದಿಲ್ಲಮ್ಮ?
ಹಾ, ಬಿಸಿ ಅನ್ನ.
ಹ್ಞೂ, ಅನ್ನ ಐತಿ ನಮಗ್ರಿ. ಮತ್ತು ನಮ್ಮ ಅಮ್ಮಗೂ ಬಾಬಾ ಅವ್ರಿಗೂ ಬಿಸಿ ಅನ್ನ ಮಾಡ್ತೀರಿ. ಆಮೇಲೆ ಬಂದಮೇಲೆ ಸ್ವಲ್ಪ ಬಿಸಿ ಅನ್ನ ನೋಡೋಲ್ರಾಗ ದಾದಾಜಿ, ಹೌದಿಲ್ಲ?
ಹಾ, ಜಾಸ್ತಿನ.
ಮೆತ್ತ ಮಾಡಿದಿಲ್ಲ, ನೀರು ಜಾಸ್ತಿ ಹಾಕಿ. ಹಾಂ, ಉದ್ರ ಆದ್ರೂ ಚಲೋ ಅನ್ಸಂಗಿಲ್ಲ. ಇಲ್ಲ ಫರ್ನಿಚರ್ ಬಂದ್ರವಾ?
ಹಾ.
ಹ್ಞೂ, ಈಗ ಬಂದ್ರ?
ಹ್ಞೂ.
ಹಾಂ, ತಿನ್ ನೀನು ಮೀನಾ.
ಏ ಸ್ವಲ್ಪ ತಿನ್ರಿ.
ಶಿವ.
ಹ್ಞೂ,
ಮುಳ್ಳದವ್ರೆ.
ORS ಕುಡಿಯಾಕತ್ರನ ಅವ್ರು? ಅದ ಅಂತೀನಿ. ಮತ್ತೆ ನಾನು ಔಷಧ ಗಿಷಧ ತೊಗೊಳಕತ್ರ ಅಮ್ಮಾಗ ಗೊತ್ತೈತೆ ಅದು ಔಷಧ ತೊಗೊಳೋದು ಅವ್ರದ್ದು.
ಇಲ್ಲ ಇಲ್ಲ ಇಲ್ಲ, ಔಷಧ ಅಲ್ಲ.
ಹ್ಞೂ, ರೊಟ್ಟಿ ಉಂಡ್ರ? ಈಗ ಬಿಸಿ ರೊಟ್ಟಿ ಮಾಡಿತ್ತ, ರೊಟ್ಟಿ ಉಂಡ್ರ?
ಅದಕ್ಕೆ ORS ತೊಗೊಂಬಂದೆ, ಅದಕ್ಕೆ ಸಣ್ಣಗೈತದ.
ಹ್ಞೂ, ಕುಡಿಲಿ ಬಿಡು, ORS ಕುಡಿಲಿ. ಈಗ ಒಂದು ಕುಡಿಲಿ, ಮತ್ತು ಮಕ್ಕಳು ಒಂದು ಕುಡಿಲಿ, ನಡೀತೈತಿ ORS.
ಅದ.
ಬಿಸಿ ಅನ್ನ ಮಾಡೈತೆ ಅವ್ರಿಗೆ ಮೆತ್ತಗ, ಅದು ಉಣಲ್ರಕ್ಕ ಆಮೇಲೆ, ಹೌದಿಲ್ಲ?
ಬರ್ಕನಚ ಕರ್ಮ. ಕಾ ಎಲ್ಲಿ ಹೋಗಿದ್ರನ್ನ?
ಹಾಂ, ಹೋತದ. ಹಾಕಿ ಬಂದ್ರೆ ಸುಲ್ತಾನ ಹಸಿಪ್ ಕುಡಿ ಅದನ್ನ ಕೆಳಗಿಂದ ಕಬ್ಬಣ. ಹ್ಞೂ, 20 ರೂಪಾಯಿ ಬಂತಂತ ನೋಡ.
ಇವು ತೊಗೊಂಬಂದ್ರನ?
ತೊಗೊಂಬಂದ್ವಿ ಅವನ್ನೆರಡು ತೊಗೊಂಬಂದು ಅಕ್ಕಿದೊಂದು ಜೋಳದೊಂದು ಈಗ ಅದ.
ಚಲೋ ಆತ್ ಬಿಡ, ಅಕ್ಕಿ ಹಾಕಾಕ. ಚಲೋ ಆತ್ ಬಿಡು ಹೊರತ್ತ.
ಹ್ಞೂ, ಅವು 300 ರೂಪಾಯಿ ಒಂದು ನೋಡ್ಪರ್ನ, ಹೌದಿಲ್ಲ?
ಹೆಂಗ್ ಚಲೋ ಅದಾವ.
ಹ್ಞೂ, ತೊಗೊಂಬಂದು ಹಾಕಿ ಇಟ್ಬಿಟ್ಟಿವ ಇವ.
ಚಲೋ ಆತು ಅವು. ಚೀ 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 ಚೀ.
ಹ್ಞೂ, ಇವ ನೋಡ್ದಿಲ್ಲ ನನ್ನ ಆರಿಫ್ ಅಂಕ್ರಿ 2 ತಿಂಗಳಾಯ್ತು ನನಗೆ ಗಂಟು ಬಿದ್ದಿಗ ಆಕಿ.
ಹಾ, ಅಸಹ್ಯ ಅಸಹ್ಯ.
ಹ್ಞೂ ಹ್ಞೂ, ಹಾಕ್ಸಿತ್ತು ಮೈದಕ್ಕೆ.
ಹಾ, ಈ ಕಲ್ಲು ಹಾಕ್ಸಿದ್ರನ? ಚಲೋ ಆತು ಬಿಡು.
ಹ್ಞೂ, ಅಮ್ಮ ತೊಗೊಂಬಂದು ಹಾಕಿದ್ರ ನೋಡೋದು.
ಚಲೋ ಆತು ಬಿಡು.
ಹ್ಞೂ,
ओए, 20 रुपए बोले ना सामने तुम्हें।
ಮಸೂತಿಗೆ ನೋಡ್ರಿ ಮತ್ತೆ ಲೈಟ್ ಹಾಕ್ಸಿದ್ರಿ. ಈಗ ಮತ್ತೆ ಜಾಗರಣೆ ಬಂತ್ರಿ. ಅಂಗಡಿಗಿಂತ ಬಂದ್ರಿ ನಾವು ಮನೆಗೆ. ಊಟ ಕೊಟ್ಟಿನ್ರಿ, ಊಟ ಮಾಡತ್ತಾರ. ಹೆಂಗಾಗ್ಯಾವ ಮೀನದ? ಚಲೋ ಆಗ್ಯಾನ್ರಿ? ಚಲೋ ಆಗ್ಯಾರ. ನಾ ಸಾರು ಮಾಡಿದೆ, ಅರಿಪ ಫ್ರೈ ಮಾಡ್ಯಾಡ್ರಿ. ಮತ್ತು ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರ್ಯಾಕೆ ಹೋಗ್ಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡಾಕತ್ತೀರಿ, Please Subscribe ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ವ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.